ನಮಸ್ತೆ ಕರ್ನಾಟಕ ಎಲ್ಲರಿಗೂ, welcome back to our channel. ಭಾಳ ದಿನ ಆಯಿತು ನಾವು ವೀಡಿಯೋ ಅಪ್ಲೋಡ್ ಮಾಡಿ. ಸೊ ಈ ವಿಡಿಯೋ ಕೂಡ ಸ್ವಲ್ಪ ಅಟ್ಲೀಸ್ಟ್ ಒಂದು ವೀಕ್ ಅಂತೂ ಆಯಿತು ಈ ವಿಡಿಯೋ ಕೂಡ ಮಾಡಿ, ಬಟ್ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ ನನಗೆ. ಸಾರಿ, ನನ್ನ ವೀಡಿಯೋಗೆಲ್ಲ ವೆಯ್ಟ್ ಮಾಡ್ತಾಯಿದ್ರಿ ಅಂತ ಅನ್ಕೋತೀನಿ. ಸೊ ಇದು ಆಲ್ಮೋಸ್ಟ್ ನನ್ನ ಹಿಂದಿನ ವೀಡಿಯೋಗಳು ನೋಡಿದರೆ ಗೊ ನೋಡಿರೋರಿಗೆ ಗೊತ್ತಿರುತ್ತೆ. ಇದು ನಮ್ಮ ಊರಿನ ಉತ್ಸವಾಂಬ ದೇವಿಯ ದೇವಸ್ಥಾನ. ಈ ದೇವಿದು ಕಡೆ ಕಾರ್ತಿಕ ಇತ್ತು. ಇದಕ್ಕೆ ನಾನು ರಶ್ಮಿ ಹೋಗಿದ್ವಿ, ಮನೆಯಿಂದ ಮತ್ತೆ ಯಾರೂ ಬಂದಿರಲಿಲ್ಲ. ಸೊ ಅದು ಈವ್ನಿಂಗ್ ಟ್ಯೂಷನ್ ಮುಗಿಸ್ಕೊಂಡು, ರಶ್ಮಿ ಆ್ಯಕ್ಚುಲಿ ಟ್ಯೂಷನ್ ಮಾಡಲಿಲ್ಲ, ಕುಶಾಂಕರ್ ಮಮ್ಮಿನೇ ಹ್ಯಾಂಡ್ಲ್ ಮಾಡಿದರು. ನಾನು ನನ್ನ ಟ್ಯೂಷನ್ನ ಹಾಫ್ ಆನ್ ಅವರ್ ಬಿಫೋರೇ ಬಿಟ್ಟು ಬಂದೆ. ಸೊ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತಲ್ವ ಅದಕ್ಕೆ. ಸೊ ಎಲ್ಲೂ ಈ ಸಲ ಕಡೆ ಕಾರ್ತಿಕಕ್ಕೆ ನಾವು ಹೋಗೋದಕ್ಕಾಗಲಿಲ್ಲ, ಯಾಕಂದರೆ ಇಬ್ಬರು ಕೂಡ ಇಬ್ಬರು ಒಂದೊಂದು ಕಡೆ ಟ್ಯೂಷನ್ ಮಾಡೋದ್ರಿಂದ ಸೊ ಕ ಕನ್ವೀನಿಯೆಂಟ್ ಆಗ್ತಾ ಇರಲಿಲ್ಲ ದೇವಸ್ಥಾನಗಳಿಗೆ ಹೋಗೋದಕ್ಕೆ. ಸೊ ಆದರೂ ಈ ಸಲ ಏನಾದರೂ ಇಲ್ಲಿ ಹೋಗೇಬೇಕಾಯ್ತು, ಯಾಕಂದರೆ ನಮ್ಮ ಮನೆ ದೇವರಲ್ವ. ಹಾಗಾಗಿ ನಾನು ರಶ್ಮಿ ಏನೋ ಟೈಮ್ ಮಾಡ್ಕೊಂಡು ಮ್ಯಾನೇಜ್ ಮಾಡಿಕೊಂಡು ಕಡೆ ಕಾರ್ತಿಕಕ್ಕೆ ಬಂದ್ವಿ. ಅಪ್ಪಾಜಿ ಆ್ಯಕ್ಚುಲಿ ನಮಗಿಂತ ಮುಂಚೆ ಈವ್ನಿಂಗ್ ಇನ್ನೂ ಕಡೆ ಕಾರ್ತಿಕ ಕಾರ್ತಿಕ ಪೂಜೆ ಸ್ಟಾರ್ಟ್ ಆಗ್ತಿದ್ದಂಗೆ ಈವ್ನಿಂಗ್ ಬಂದು ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ನೋಡಿ, ಈ ಸಲ ಒಂದು ರೀತಿ ವಿಶೇಷವಾಗಿ ಚೆನ್ನಾಗಿತ್ತು ಈ ಸಲ ಅಲಂಕಾರ ದೇವಸ್ಥಾನದಲ್ಲಿ. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದ್ರು, ಶಿವನ ಮೂರ್ತಿ ಇಟ್ಟಿದ್ರು ಎಂಟ್ರೆನ್ಸಲ್ಲಿದ್ದು ದೇವಸ್ಥಾನದ ಒಳಗಡೆ. ನೋಡಿ, ಕ್ಯೂ ತುಂಬ ಇದ್ದರೂ ಕೂಡ ನಮಗೆ ತುಂಬ ಬೇಗ ಕ್ಯೂ ಪಾಸ್ ಆಯಿತು. ಈ ಸಲ ತುಂಬ ಚೆನ್ನಾಗೇ ಎಲ್ಲ ನಿಂತ್ಕೊಂಡು ಹ್ಯಾಂಡಲ್ ಮಾಡಿದರು ಜನಗಳ ರಶನ್ನು. ತುಂಬ ಯಾರಿಗೂ ಕೂಡ ಟೈಮ್ ವೇಸ್ಟ್ ಆಗದೆ ರೀತಿ, ಇನ್ಕನ್ವೀನಿಯೆಂಟ್ ಆಗದೆ ರೀತಿಯಾಗಿ ದೇವಸ್ಥಾನದಲ್ಲಿ ಮ್ಯಾನೇಜ್ ಮಾಡಿದರು. ನೋಡಿ, ದೇವಸ್ಥಾನದ ಅಂಗಳದಲ್ಲಿ ಹೊರಗಡೆ ಎಲ್ಲ ದೀಪಗಳನ್ನು ಎಲ್ಲ ಭಕ್ತಾದಿಗಳ ಅಂಟ್ಕೊಂಡಿರೋರೆಲ್ಲರೂ ಬಂದು ಹಚ್ಚಿರೋದು. ನೋಡಿ, ಇಲ್ಲಿ ಇಲ್ಲಿ ಮಾತಂಗಿ ದೇವಿದು ಇದು ಸಣ್ಣ ಗುಡಿ. ಇಲ್ಲಿ ಕೂಡ ನಾವು ದರ್ಶನ ಮಾಡಿಕೊಂಡು, ದೇವಿ ದರ್ಶನ ಮಾಡಿಕೊಂಡು ನಾನು ರಶ್ಮಿ ಪ್ರಸಾದ ತಗೊಳ್ಳೋದಿಕ್ಕಂತ ಹೋದ್ವಿ. ಸೊ ಈ ಸಲ ಪ್ರಸಾದದ ಕೂಡ ಭಾಳ ವಿಶೇಷವಾಗಿತ್ತು. ನೋಡಿ, ಮಸಾಲ ರೈಸು ಮತ್ತು ಅದಕ್ಕೊಂದು ಗ್ರೇವಿ ಮತ್ತು ಸ್ವೀಟಿಗೆ ಒಂದು ಲಡ್ಡು ಕೊಟ್ಟಿದ್ದರು. ಸೊ ಇದು ಪ್ರಸಾದ. ಈ ಸಲ ಪ್ಲೇಟ್ ವ್ಯವಸ್ಥೆ ಕೂಡ ಇತ್ತು, ಹಾಗಾಗಿ ಅಲ್ಲೇ ಕುತ್ಕೊಂಡು ಊಟ ಮಾಡಿ ಎಷ್ಟು ಸತಿ ಬೇಕಾದರೂ ಹಾಕಿಸ್ಕೊಂಡು ಊಟ ಮಾಡೋ ರೀತಿಯಲ್ಲಿ ಇತ್ತು. ಸೊ ನಾನು ರಶ್ಮಿ ಅಲ್ಲೇ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬಂದ್ವಿ. ಮನೆಯಲ್ಲಿ ಬೇರೆಯವ್ರಿಗೆಲ್ಲ ಪ್ರಸಾದ ಹಂಚೋದಕ್ಕೋಸ್ಕರ ಲಡ್ಡು ಮಾತ್ರ ಇಟ್ಕೊಂಡು ಬಂದಿದ್ವಿ. ಸೊ ಇಲ್ಲಿ ನೋಡಿ, ಎಲ್ಲ ಜನಗಳೆಲ್ಲ ಇಲ್ಲೇ ಊಟ ಹಾಕಿಸ್ಕೊಂಡು ಬಂದು ಎಲ್ಲ ದೇವಸ್ಥಾನದ ಅಂಗಳದಲ್ಲೇ ಕೂತು ಆರಾಮಾಗಿ ಕೂತು ಊಟ ಮಾಡಿಕೊಂಡು ಹೋಗ್ಬೋದು. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳನ್ನ, ವಯಸ್ಸಾದವರು ಪ್ರತಿಯೊಬ್ಬರು ಬರ್ತಾರೆ, ಪ್ರತಿಯೊಬ್ಬರು ತುಂಬ ಚೆನ್ನಾಗಿರುತ್ತೆ. ಸೊ ನಮಗಂತೂ ದೇವಿ ದರ್ಶನ ಚೆನ್ನಾಗಾಯಿತು. ಊಟ ಪ್ರಸಾದ ತೊಗೊಂಡು ದೇವಸ್ಥಾನ ಹಿಂಭಾಗದಿಂದ ನಾನು ರಶ್ಮಿ ಹಾಗೆ ಪ್ರದಕ್ಷಿಣೆ ಹಾಕ್ಕೊಂಡು ಹೊರಟಿ. ನೋಡಿ, ದೇವಸ್ಥಾನದ ಹಿಂಭಾಗ ಇಲ್ಲಿ ಕೈ ಮುಕ್ಕೊಂಡು ಅರಿಶಿನ ಕುಂಕುಮ ಪ್ರಸಾದ ತಗೊಂಡು ನಾನು ರಶ್ಮಿ ಮುಂದೆ ಹೀಗೆ ಸಾಗಿದ್ವಿ. ನೋಡಿ, ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ಲೈಟ್ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ ಅಂತ ಫುಲ್ ಎಲ್ಲ ಲೈಟ್ ನೋಡಿ. ಇದು ಇದು ದೇವಿಯ ಗೋಪುರ, ಇದು ಒಳಗಡೆದು ನೋಡಿ ಈ ರೀತಿಯಾಗಿ ಇತ್ತು ಲೈಟ್ ಅರೇಂಜ್ಮೆಂಟ್ಸು.
ತುಂಬ ಚೆನ್ನಾಗಿತ್ತು. ನಮಗಂತೂ ಪ್ರತಿ ಸಲ ಇಲ್ಲಿ ದೇವಸ್ಥಾನಕ್ಕೆ ಹೋದಾಗ ತುಂಬ ಒಂದು ಪ್ರಶಾಂತತೆ, ತುಂಬ ಫೀಲ್ ಒಂಥರ ತುಂಬ ಫ್ರೀಯಾಗಿ ಆರಾಮಾಗಿ ನಾವು ಹೋಗಿ ಬರ್ಬೋದು. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಯಾವ ರೀತಿಯಾಗಿ ದೀಪಗಳನ್ನು ಹಚ್ತಾ ಇದ್ದಾರೆ. ಸೊ ದೀಪಗಳನ್ನು ಯಾರೂ ಏನೂ ತೊಗೊಂಡು ಬರೋದಿಲ್ಲ, ದೀಪಗಳು ದೇವಸ್ಥಾನದಲ್ಲೇ ಅವೈಲಬಲ್ ಇರ್ತವೆ ಪ್ರತಿ ವರ್ಷವೂ ಕೂಡ. ಅಲ್ಲಿರೋ ದೀಪಗಳನ್ನು ತೊಗೊತಾರೆ. ಮತ್ತು ಅವರು ಮನೆಯಿಂದ ಎಣ್ಣೆ ಮತ್ತು ಬತ್ತಿಗಳನ್ನು ತೊಗೊಂಡು ಬಂದಿರ್ತಾರೆ. ಎಣ್ಣೆ ಬತ್ತಿ ತೊಗೊಂಡು ಬಂದು ಅಲ್ಲಿ ಹಚ್ತಾರೆ. ಸೊ ನಾನು ರಶ್ಮಿ ದೇವಸ್ಥಾನ ದೇವಿ ದರ್ಶನ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಈ ರೀತಿಯಾಗಿ ಇತ್ತು ನೋಡಿ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ. ನೋಡಿ, ಇದು ಹೊರಗಡೆಯಿಂದ ಮತ್ತು ಇದು ದೇವಸ್ಥಾನದ ಎಂಟ್ರೆನ್ಸ್ ಈ ರೀತಿಯಾಗಿ ಇತ್ತು, ಈ ರೀತಿಯಾಗಿ ಕಾಣಿಸ್ತಾ ಇತ್ತು ನೋಡಿ. ಹೊರಗಡೆಯಿಂದ ಫುಲ್ಲು ದೇವಸ್ಥಾನ ಈ ರೀತಿಯಾಗಿ ಲೈಟ್ ಅರೇಂಜ್ಮೆಂಟ್ ಮಾಡಿದ್ರು ನೋಡಿ. ದೀಪಗಳದ್ದು ಇಲ್ಲಿ ರೋಡಲ್ಲಿ ಈ ರೀತಿಯಾಗಿ ಇಟ್ಟಿದ್ರು. Okay friends, bye.